ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to Lakshmi Embroidery. ಇವತ್ತು ಬಂದ್ಬಿಟ್ಟು ಒಂದು ಎರಡು ಹ್ಯಾಂಡ್ ವರ್ಕ್ನ ಮಾಡಿಸಿದ್ದೀನಿ. ಸೊ ಇನ್ನು ಆ ಎರಡು ಹ್ಯಾಂಡ್ ವರ್ಕು ತುಂಬಾ ಚೆನ್ನಾಗಿದೆ. ಸೊ ಲಟ್ಕನ್ ಸಮೇತ ಹೊಲಿಸಿ ಕೊಟ್ಟಿರುವಂಥದ್ದು. ಸೊ ಇವತ್ತು ನಿಮ್ಮ ಹತ್ರ ಕೂಡ ಶೇರ್ ಮಾಡ್ಕೊಳ್ತೀನಿ. ಸೊ ಪ್ರೈಸ್ ಎಷ್ಟು ಮತ್ತು ಯಾವ ರೀತಿ ಕಲರ್ ಕಾಂಬಿನೇಷನ್ ಮಾಡಿದ್ದೇವೆ, ಯಾವ ಥರ ಇದೆ ಅಂತ ಹೇಳಿಬಿಟ್ಟು. ಸೊ ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲ್ನ ನೋಡಿ. ಸೊ ಯಾಕಂದರೆ ಹೊಸ ಹೊಸ ಡಿಸೈನ್ಸ್ನ ನಿಮಗೆ ತೋರಿಸ್ತಾ ಇರ್ತೀನಲ್ವ, ಸೊ ಹಾಗಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಬೆಲ್ ನೋಟಿಫಿಕೇಷನ್ನ ಕ್ಲಿಕ್ ಮಾಡಿ. ಸೊ ಈ ಥರ ಮಾಡೋದ್ರಿಂದ ನನ್ನ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಷನ್ ಫಸ್ಟ್ ನಿಮಗೆ ಬರುತ್ತೆ ಅಂತ ಹೇಳ್ತಾ, ಸೊ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇನ್ನು ಫಸ್ಟ್ ಬಂದ್ಬಿಟ್ಟು ನಾನು ನಿಮಗೆ ಬ್ಯಾಕ್ನ ತೋರಿಸ್ತಾ ಇದ್ದೀನಿ. ಸೊ ಬ್ಯಾಕಲ್ಲಿ ಡಿಸೈನ ನೀವು ನೋಡ್ತಾ ಇರ್ಬೋದು. ಸಾಮಾನ್ಯವಾಗಿ ಫುಲ್ಲು ಮಣಿ ಮತ್ತು ಇದು ಬಂದ್ಬಿಟ್ಟು ನಿಮಗೆ ಗೋಲ್ಡ್ ಮತ್ತು ಬ್ಲ್ಯಾಕ್ ಬೀಡ್ಸ್ ಎರಡಲ್ಲೂ ಮಿಕ್ಸ್ ಮಾಡಿ ಮಾಡ್ಸಿರುವಂಥದ್ದು. ಸ್ವಲ್ಪ ಗೋಲ್ಡ್ ಹೈಲೈಟಾಗಿ ಕಾಣಿಸುತ್ತೆ ಅಂತೇಳಿ ಸೊ ಎರಡು ಕೂಡ ಸ್ವಲ್ಪ ಮಿಕ್ಸ್ ಮಾಡಿ ಹಾಕಿದ್ದಾರೆ. ಸೊ ಗೋಲ್ಡಲ್ಲೇ ನಿಮಗೆ ಬ್ಲ್ಯಾಕ್ ಬೀಡ್ಸ್ ಕೂಡ ಬರುತ್ತೆ. ಸೊ ನಿಮಗೆ ಇಲ್ಲಿ ದೊಡ್ಡ ಮಣಿ ಕಾಣಿಸಿದಿಲ್ಲ, ಇದು ಬಂದ್ಬಿಟ್ಟು ದೊಡ್ಡ ಗೋಲ್ಡ್ ಬೀಡ್ಸ್. ಇನ್ನು ಸೈಡಲ್ಲಿ ಬಂದ್ಬಿಟ್ಟು ಸ್ವಲ್ಪ ಬ್ಲ್ಯಾಕ್ ಬೀಡ್ಸಲ್ಲಿ ಬರುತ್ತೆ. ಸೊ ಇದು ಬಂದ್ಬಿಟ್ಟು ತೋಳ್ಗೆ ಹ್ಯಾಂಡ್. ಸೊ ಲಟ್ಕನ್ ಸಮೇತನೇ ಹಾಕಿದ್ದಾರೆ. ಲಟ್ಕನ್ ಸಮೇತ ಕೂಡ ನಿಮಗೆ ತೋರಿಸ್ತಾ ಇದ್ದೀನಿ, ಚೆನ್ನಾಗಿದೆ ಲಟ್ಕನ್ ಸಮೇತ. ಸೊ ಇದು ಪ್ರೈಸ್ನ ಕೊನೆಯಲ್ಲಿ ಮೆನ್ಷನ್ ಮಾಡ್ತೀನಿ. ಸೊ ಅದಕ್ಕೂ ಮುಂಚೆ ಒಂದ್ಸಲ ಕ್ಲಿಯರಾಗಿ ನೋಡ್ಕೊಂಬಿಡಿ. ಹ್ಯಾಂಡ್ ಬಂದ್ಬಿಟ್ಟು ಈ ಥರ ಇದೆ ನಿಮಗೆ ತಿಲಕ ಶೇಪಲ್ಲಿ, ಫುಲ್ಲು ಬಾಕ್ಸ್ ಬಾಕ್ಸ್ ಶೇಪಲ್ಲಿ ರೌಂಡ್ ಬಂದಿರುವಂತಹ ಡಿಸೈನು. ಇದು ತುಂಬಾ ಚೆನ್ನಾಗಿದೆ, ಮೇನಾಗಿ ಸಿಕ್ಕಾಪಟ್ಟೆ ವೆಯ್ಟ್ ಇದೆ. ಸೊ ಎರಡು ಹ್ಯಾಂಡ್ಗೂ ಈ ಥರ ಬಂದಿರುವಂಥದ್ದು ಲಟ್ಕನ್ ಸಮೇತ. ಇವಾಗೆಲ್ಲ ಮೊದಲು ಇರಲಿಲ್ಲ ಟ್ರೆಂಡಿಂಗ್, ಇವಾಗೆಲ್ಲ ನಿಮಗೆ ಲಟ್ಕನ್ ಸಮೇತ ಟ್ರೆಂಡಿಂಗ್ಗೆ ಸಿಗ್ತಾ ಇರೋದು. ಲಟ್ಕನ್ ಇರಲೇಬೇಕು ಪ್ರತಿಯೊಂದು ಬ್ಲೌಸ್ಗೂ. ಸೊ ಇವಾಗ ಲಟ್ಕನ್ ಇರಬೇಕು. ನಿಜವಾಗ್ಲೂ ಡಿಸೈನ್ ಮಾತ್ರ ಸಖತ್ತಾಗಿದೆ. ಸೊ ಈ ಲಟ್ಕನ್ ಹಾಕಿದಾರಲ್ಲ, ಸೊ ಕಾಂಬಿನೇಷನ್ ತುಂಬ ಚೆನ್ನಾಗಿದೆ ನಿಜವಾಗ್ಲೂ. ಸ್ಕಿನ್ ಕಲರಲ್ಲಿ ಹಾಕಿದ್ದಾರೆ, ಸಖತ್ತಾಗಿದೆ ನಿಜವಾಗ್ಲೂ. ಕೆಲವೊಂದು ಕಾಂಬಿನೇಷನಲ್ಲಿ ಬ್ಲೌಸು ಕಲರ್ಸು ಕಾಣಲ್ಲ ಲಟ್ಕನ್ನು, ಬಟ್ ಇದ್ರಲ್ಲಿ ಸಖತ್ತಾಗಿ ಕಾಣಿಸ್ತಾ ಇದೆ. ಸೊ ಇನ್ನು ಫ್ರಂಟ್ಗೆ ಬಂದುಬಿಟ್ಟು ಪ್ರೈಸ್ ಹೇಳ್ತೀನಿ, ಫೈನಲಿ ಕೊನೆಯಲ್ಲಿ ಹೇಳ್ತೀನಿ. ಸೊ ಫ್ರಂಟ್ಗೆ ನೋಡಿ ಈ ಥರ ಸಿಂಪಲ್ಲಾಗಿ ಬಂದಿದೆ ಫ್ರಂಟ್ಗೆ. ಸೊ ಬ್ಯಾಕ್ ಬಂದ್ಬಿಟ್ಟು ನಿಮಗೆ ಎಲ್ಲ ಕಡೆಗೂ ಬುಟ್ಟ ಬುಟ್ಟ ಶೇಪಲ್ಲಿ ಬಂದಿದೆ, ತಿಲಕ ಶೇಪಲ್ಲೇ. ನಿಜವಾಗ್ಲೂ ಸಖತ್ತಾಗಿದೆ ಡಿಸೈನು. ಸೊ ಇನ್ನು ಇವಾಗ ಇದಕ್ಕೆ ನೋಡಿ ಈ ಥರ ಇದು ಮಾಡಿಸ್ತಾರೆ, ಬಂಚಸ್ನ ಹಾಕಿದ್ದಾರೆ. ಸೊ ಹ್ಯಾಂಡ್ ವರ್ಕಲ್ಲಿ ಸಾಮಾನ್ಯವಾಗಿ ಈ ಥರ ಬಂಚಸ್ ಬಂದೇ ಬರುತ್ತೆ. ಸೊ ಇದರ ಪ್ರೈಸ್ ಬಂದ್ಬಿಟ್ಟು ನಿಮಗೆ 2,500 ಬೀಳುತ್ತೆ. ಸೊ ಇದನ್ನು ನಾನು 2,500ಕ್ಕೆ ಲಟ್ಕನ್ ಸಮೇತ ಹಾಕಿಸಿ ಕೊಡಿಸಿರುವಂಥದ್ದು, ಓಕೆನಾ. ಸೊ ನಿಮ್ಮ ಊರಲ್ಲಿ ಎಷ್ಟು ಪ್ರೈಸ್ ಇದೆ ಈ ಥರ ಬಾಕ್ಸ್ ಬಾಕ್ಸ್ಗೆ ಎಷ್ಟು ಹಾಕ್ತಾರೆ ಅಂತ ಹೇಳಿಬಿಟ್ಟು ನನಗೆ ತಿಳಿಸಿ. ಯಾಕಂದರೆ ನನಗೂ ಕೂಡ ತಿಳ್ಕೊಳ್ಳೋ ಕುತೂಹಲ ಇದೆ, ನಿಮ್ಮ ಊರಲ್ಲಿ ಎಷ್ಟಕ್ಕೆ ಹಾಕಿ ಕೊಡ್ತಾರೆ. ಇದು ಅಷ್ಟೇ, ಇದು ಸಿಕ್ಕಾಪಟ್ಟೆ ಸಖತ್ತಾಗಿದೆ ಡಿಸೈನು. ಆ್ಯಕ್ಚುಲಿ ಬ್ಯಾಕ್ ನೀವು ನೋಡ್ಬಿಟ್ರೆ ಖುಷಿ ಪಡ್ತೀರಾ, ಅಷ್ಟು ಚೆನ್ನಾಗಿದೆ ಡಿಸೈನು. ಸೊ ಇದು ಬಂದ್ಬಿಟ್ಟು ನಿಮಗೆ ಸೇಮ್ ಹ್ಯಾರಿ ವರ್ಕ್ ಥರ ಟೈಪ್ ಬರುತ್ತೆ. ಹ್ಯಾರಿ ವರ್ಕಲ್ಲಿ ಈ ಥರ ಮಣಿ ಉದ್ದುದ್ದ ಇದೆಯಲ್ಲ, ಸೊ ಇದೆಲ್ಲ ನಿಮಗೆ ಸಾಮಾನ್ಯವಾಗಿ ಹ್ಯಾರಿ ವರ್ಕಲ್ಲಿ ಕಾಣಿಸುವಂಥದ್ದು. ಸೊ ಹ್ಯಾರಿ ವರ್ಕ್ ಥರನೇ ಹ್ಯಾಂಡ್ ವರ್ಕ್ನ ಮಾಡಿದ್ದಾರೆ, ಮುತ್ತಿನ ಮಣಿನ ಹಾಕಿದ್ದಾರೆ, ವೈಟ್ ಮುತ್ತಿನ ಹ್ಯಾಂಡ್ ಮಣಿ. ಸೊ ತುಂಬ ಚೆನ್ನಾಗಿದೆ. ಆ್ಯಕ್ಚುಲಿ ವೈಟ್ ಅನಿಸುತ್ತೆ ಸ್ಯಾರಿ, ಹಂಗಾಗಿ ಅವರು ನಮಗೆ ಸ್ಯಾರಿ ಕೊಟ್ಟಿಲ್ಲ. ಅವ್ರು ಬಂದುಬಿಟ್ಟು ಬರೀ ಜಸ್ಟು ನಮಗೆ ಸ್ವಲ್ಪ ಸ್ವಲ್ಪ ಪೀಸ್ನ ಕಟ್ ಮಾಡ್ಕೊಂಡು ಬಂದು ಕೊಟ್ಟಿದ್ದು. ಹಂಗಾಗಿ ವೈಟ್ ಕಲರ್ ಸ್ಯಾರಿ ಅಂತ ಅಂದ್ಕೊತಿದ್ದೀನಿ. ಸೊ ಏನಾರ ಬೇರೆ ಕಲರ್ ಕಾಂಬಿನೇಷನ್ ಇದ್ದರೆ ನೋಡ್ಬೋದಿತ್ತು, ಬಟ್ ಅವ್ರು ಸೀರೆ ಕೊಟ್ಟಿಲ್ಲ, ಜಸ್ಟ್ ಒಂದು ಸ್ವಲ್ಪ ಕಟ್ ಮಾಡ್ಕೊಂಬಂದು ಕೊಟ್ಟಿದ್ದಾರೆ. ಹಾಗಾಗಿ ಸೊ ಮುತ್ತಿನ ಮಣಿನ ವೈಟ್ ಕಲರ್ ಹಾಕ್ಸಿರುವಂಥದ್ದು. ಸೊ ಇನ್ನು ಗೋಲ್ಡ್ ಬೀಡ್ಸ್ ಬರುತ್ತೆ. ಮತ್ತು ಇದೆಲ್ಲ ನಿಮಗೆ ಈ ಥರ ಉದ್ದುದ ಪೈಪ್ ಥರ ಬರ್ತದೆ. ಇವೆಲ್ಲ ಹ್ಯಾರಿ ವರ್ಕಲ್ಲಿ ನಿಮಗೆ ಸಾಮಾನ್ಯವಾಗಿ ಹಾಕಿ ಕೊಡ್ತಾರೆ, ತುಂಬ ಚೆನ್ನಾಗಿರುತ್ತೆ. ಸೊ ಇದಕ್ಕೆ ನೋಡ್ಬೋದು ನೀವು, ಲಟ್ಕನ್ನ ಹಾಕಿಲ್ಲ ಅವರು. ಸೊ ಇದಕ್ಕೆ ಲಟ್ಕನ್ನ ಕ್ಯಾನ್ಸಲ್ ಮಾಡಿದ್ದಾರೆ, ಲಟ್ಕನ್ ಬೇಡ ಅಂತ ಹೇಳಿದ್ದಾರೆ. ಸೊ ಇದು ಜಸ್ಟ್ ಬರೀ ನಿಮಗೆ ಈ ಥರ ಬಾರ್ಡ್ರ್ ಬಂದುಬಿಟ್ಟು, ಇದಕ್ಕೂ ಕೂಡ ಅವರು ಚೈನ್ ಸ್ಟೋನ್ ಚೈನ್ ಹಾಕಿಲ್ಲ, ಜಸ್ಟ್ ಒಂದು ಲೈನ್ನ ಹಾಕ್ಸಿದ್ದಾರೆ. ನಿಮಗೆ ಫುಲ್ಲು ಬುಟ್ಟ ಬುಟ್ಟ ಕೊಟ್ಟಿದ್ದಾರೆ. ಸೊ ಇದು ಬಂದುಬಿಟ್ಟು ನಿಮಗೆ ಇದೇನು ಪ್ರೈಸ್ ಕಮ್ಮಿ ಅಂತಲ್ಲ, ಯಾಕಂತ ಇದು ನಿಮಗೆ ಹರಿ ವರ್ಕ್ ಥರ ಮಾಡಿರೋದು, ಮುತ್ತಿನ ಮಣಿ ಹಾಕಿರೋದ್ರಿಂದ ಸ್ವಲ್ಪ ಕಾಸ್ಟ್ಲಿ ಬೀಳುತ್ತೆ ಇದು ಡಿಸೈನು. ಈ ಥರ ಬಾರ್ಡ್ರ್ ಬಂದು ಈ ಥರ ಬುಟ್ಟ ಬಂದ್ರೆ ಮಧ್ಯದಲ್ಲಿ ಒಂದೊಂದು ಬುಟ್ಟನ, ಅಂದರೆ ಮಧ್ಯದಲ್ಲಿ ಒಂದೊಂದು ಮುತ್ತಿನ ಮಣಿನ ಕೊಡಿಸ್ಕೊಂಡಿದ್ದಾರೆ. ಸಖತ್ತಾಗಿದೆ ಡಿಸೈನ್, ನಿಜವಾಗ್ಲೂ ಸೂಪರಾಗಿದೆ. ನನಗೂ ತುಂಬ ಪರ್ಸ್ನಲ್ ಇಷ್ಟ ಆಯಿತು. ಕೆಲವು ಡಿಸೈನ್ಗಳು ಸಿಕ್ಕಾಪಟ್ಟೆ ಇಷ್ಟ ಆಗ್ತವೆ. ಸೊ ಇನ್ನು ಫ್ರಂಟಿಗೆ ನೋಡ್ಬೋದು, ಈ ಥರ ಇದೆ ಫ್ರಂಟ್, ಓಕೆನಾ. ಸೊ ನನಗಂತೂ ತುಂಬ ಇಷ್ಟ ಆಯಿತು. ಸೊ ಎರಡು ಕೂಡ ಪರ್ಸ್ನಲ್ ಇಷ್ಟ ಆಯಿತು. ಇದಕ್ಕೂ ಲಟ್ಕನ್ ಕೊಡಿಸ್ಕೊಂಡ್ರೆ ಚೆನ್ನಾಗಿರ್ತಾಯಿತ್ತು. ಸೊ ಅವ್ರೇನೋ ಬೇಡ ಅಂತ ಹೇಳಿದ್ದಾರೆ ಲಟ್ಕನು. ಸೊ ಬ್ಯಾಕ್ ನೋಡ್ತಾ ಇದ್ದೀರಾ, ಸಖತ್ತಾಗಿದೆ ಡಿಸೈನ್ ಮಾತ್ರ. ಸೊ ಇದರ ಪ್ರೈಸ್ ಬಂದುಬಿಟ್ಟು ನಿಮಗೆ 2300 ರೂಪಾಯಿ ಇದು ಫುಲ್ ಟೋಟಲ್ ಬಿದ್ದಿದೆ. ಇದು ನಿಮಗೆ 2300, ಓಕೆನಾ. ಇದು ಸಖತ್ತಾಗಿದೆ ಡಿಸೈನ್ ಮಾತ್ರ. ನಿಮಗೆ ಫೈನಲಿ ಹೇಗೆ ಅನ್ನಿಸ್ತು ಅಂತ ಹೇಳ್ಬಿಟ್ಟು ನನಗೆ ಕಮೆಂಟ್ ಮಾಡಿ. ಸೊ ಇದಕ್ಕೆ ಲಟ್ಕನ್ ಹಾಕೊಂಡಿದ್ರೆ ಸೇಮ್ ಪ್ರೈಸ್ ಬೀಳ್ತಾ ಇತ್ತು ಅನಿಸುತ್ತೆ. ಸೊ ಅವರು ಲಟ್ಕನ್ ಬೇಡ ಅಂತ ಹೇಳಿದ್ರೆ ಕೆಲವೊಬ್ರು ಲೈಕ್ ಮಾಡ್ತಾ ಇದ್ದಾರೆ, ಕೆಲವೊಬ್ಬರು ಲಟ್ಕನ್ ಬೇಡ ಅಂತ ಹೇಳ್ತಾ ಇದ್ದಾರೆ. ಸೊ ಅವ್ರವ್ರ ಇಷ್ಟ ಅಲ್ವಾ, ಅವ್ರಿಗೆ ಏನು ಲೈಕ್ ಆಗುತ್ತೋ ಸೊ ಅದನ್ನು ಅವರು ಹಾಕ್ಕೊಳ್ಬೋದು. ಸೊ ಫೈನಲಿ ಈ ಥರ ಇದೆ ಬ್ಲೌಸು. ನಿಮಗೆ ಎರಡು ಬ್ಲೌಸಲ್ಲಿ ಯಾವ ಬ್ಲೌಸ್ ಇಷ್ಟ ಆಯಿತು ಅಂತ ಹೇಳ್ಬಿಟ್ಟು ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ನ ಮಾಡಿ. ಸೊ ಇನ್ ಕೇಸ್ ನಿಮ್ಗೆ ಏನಾದ್ರೂ ವರ್ಕ್ ಬೇಕು, ಡಿಸೈನ್ಸ್ ಬೇಕು ಅಂತಂದರೆ ನನ್ನ ಸ್ಕ್ರೀನ್ ಮೇಲೆ ನಂಬರ್ನ ಹಾಕಿರ್ತೀನಿ, ಈ ನಂಬರ್ ಕಾಂಟ್ಯಾಕ್ಟ್ ಮಾಡಿ. ಹ್ಯಾಂಡ್ ವರ್ಕ್ ಬೇಕಾದ್ರೆ ನಿಮಗೆ ಮಾಡಿಸಿ ನಾವು ಕೊಡ್ತೀವಿ. ನೀವು ಯಾವ ಡಿಸೈನ್ ಕಳ್ಸಿದ್ರು ಆ ಡಿಸೈನ್ ನಿಮಗೆ ಸಿಗುತ್ತೆ, ಅಂದರೆ ರೆಡಿ ಮಾಡಿಸಿ ಕೊಡ್ತೀವಿ, ಓಕೆನಾ. ಸೊ ನಿಮ್ಗೇನಾದರೂ ಈ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ಟೇಕ್ ಕೇರ್, ಬಾಯ್.